Akashvani ಮತದಾತ ಜಂಕ್ಷನ್, ಮತದಾರರ ಜಾಗೃತಿ ಸರಣಿ.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್. ಮತದಾರರು ಒಂದಾದರೆ ಅದು ಎಂಥ ಹೊಸ ಕನೆಕ್ಷನ್.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಕೇಳಿ ಮತದಾತ ಜಂಕ್ಷನ್.
ಮತದಾತ ಜಂಕ್ಷನ್, ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್, ಮತದಾತ ಜಂಕ್ಷನ್, ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್.
ರಾಜಕೀಯದ ಅಪರಾಧೀಕರಣ ಬಹುದೊಡ್ಡ ಸಮಸ್ಯೆ ಇದು. ಸುಪ್ರೀಂ ಕೋರ್ಟ್ ಕೂಡ ಕಳವಳ ವ್ಯಕ್ತಪಡಿಸಿದೆ. ಇದಕ್ಕೆ ಕಡಿವಾಣ ಹಾಕಲೇಬೇಕು. ಚುನಾವಣಾ ಆಯೋಗವು ಕಠಿಣ ಕ್ರಮ ಕೈಗೊಂಡಿದೆ.
ಅಪರಾಧ ಚಟುವಟಿಕೆಗಳ ವಿವರಗಳನ್ನು ನೀಡಲು ಕಟ್ಟುನಿಟ್ಟಾದ ಸೂಚನೆಗಳನ್ನು ಕೂಡ ನೀಡಿದೆ. ಚುನಾವಣೆಗಳ ಘೋಷಣೆಯಾಗಿದೆ.
ರಾಜಕೀಯ ಪಕ್ಷಗಳು ತಯಾರಿಯಲ್ಲಿ ತೊಡಗಿವೆ.
ಜಾಗೃತ ಮತದಾರರಾಗಿ
ನಿಮ್ಮ ಅಭ್ಯರ್ಥಿಯ ಬಗ್ಗೆ ತಿಳಿದುಕೊಳ್ಳಿ.
ಕಳಂಕಿತ ಅಭ್ಯರ್ಥಿಗಳ ಪೂರ್ತಿ ವಿವರವನ್ನು ತಿಳಿದುಕೊಳ್ಳಿ.
ಯೋಚನೆ ಮಾಡಿ ಮತವನ್ನ ನೀಡಿ.
ಸರಿಯಾದ ಅಭ್ಯರ್ಥಿಯನ್ನು ಚುನಾಯಿಸಿ.
ಹಾ, ಸರಿಯಾದ ಅಭ್ಯರ್ಥಿಯನ್ನ ಚುನಾಯಿಸಿ.
ಅರೆ ಸರ್, ಏನಿವತ್ತು ತುಂಬಾ ಗಂಭೀರವಾಗಿ ಕಾಣಿಸ್ತಾ ಇದ್ದೀರಾ?
ಓಹೋ ಉನ್ನತಿ, ನೀವಾಗಲೇ ಬಂದ್ಬಿಟ್ರಾ?
ಹಾ, ಹೌದು.
ನಾನು ಇವತ್ತಿನ ವಿಷಯದ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದೆ ನೋಡು.
ಹಾ ಹಾ, ಮತ್ತೆ ಸ್ವಲ್ಪ ನಮ್ಮ ಕೇಳುಗರಿಗೂ ಹೇಳಿ ಆ ಗಂಭೀರವಾದ ವಿಷಯ ಏನು ಅಂತ.
ಈಗ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡ್ತಾ ಇರುವಂತಹ ಅಭ್ಯರ್ಥಿಗಳು ಮತ್ತು ರಾಜಕೀಯ ಪಕ್ಷಗಳು ಅವರವರ ಅಭ್ಯರ್ಥಿಗಳ ಯಾವುದಾದ್ರೂ ಅಪರಾಧದ ಒಂದು ರೆಕಾರ್ಡ್ ಇದ್ದರೆ ಆ ಎಲ್ಲ ಮಾಹಿತಿಗಳನ್ನು ಸಾರ್ವಜನಿಕಗೊಳಿಸಬೇಕು ಅನ್ನೋದನ್ನು ನೀವು ಕೇಳಿಯೇ ಇರ್ತೀರಲ್ವಾ?
ಹೌದು, ಈ ಎಲ್ಲ ಮಾಹಿತಿಗಳು ಸರಿಯಾಗಿ ಸುಲಭವಾಗಿ ಮತದಾರರ ತನಕ ತಲುಪಲು ಭಾರತ ಚುನಾವಣಾ ಆಯೋಗ ಸ್ಪಷ್ಟವಾದ ಮತ್ತು ಕಟ್ಟುನಿಟ್ಟಾದ ಸೂಚನೆಗಳನ್ನು ಜಾರಿಗೊಳಿಸಿದೆ ಕೂಡ.
ಕರೆಕ್ಟಾಗಿ ಹೇಳಿದ್ರಿ. ಅಭ್ಯರ್ಥಿಗಳು ಮತ್ತು ರಾಜಕೀಯ ಪಕ್ಷಗಳಿಗೆ ಅವರವರ ಅಭ್ಯರ್ಥಿಗಳ ಶಿಕ್ಷಣ ಮತ್ತು ಆಸ್ತಿಯ ವಿವರಗಳ ಜೊತೆಗೆ ಅವರಿಗೆ ಯಾವುದಾದ್ರೂ ಅಪರಾಧದ ಹಿನ್ನೆಲೆ ಇದೆಯಾ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ನಾಮಿನೇಷನ್ ಫೈಲ್ ಮಾಡೋ ಸಮಯದಲ್ಲಿ ಭಾರತ ಚುನಾವಣಾ ಆಯೋಗಕ್ಕೆ ನೀಡಲೇಬೇಕು.
ಭಾರತ ಚುನಾವಣಾ ಆಯೋಗ ಈ ಮಾಹಿತಿಯನ್ನ ಆಯೋಗದ ವೆಬ್ಸೈಟ್ ಅಥವಾ ಪೋರ್ಟಲ್ನಲ್ಲಿ ಮತದಾರರ ಜಾಗೃತಿಗಾಗಿ ನೀಡುತ್ತದೆ.
ಹೌದು, ಯಾಕೆಂದರೆ ಮತದಾರ ಒಬ್ಬ ಇನ್ಫಾರ್ಮ್ಡ್ voter ಆಗಲಿ ಅನ್ನುವಂಥದ್ದು ಇದರ ಹಿನ್ನೆಲೆ. ಅಭ್ಯರ್ಥಿಯ ಪೂರ್ವಾಪರ ಮತ್ತು ಈಗಿನ ಪೂರ್ಣ ಮಾಹಿತಿಯ ಆಧಾರದ ಮೇಲೆ ಇದನ್ನು ಯೋಚನೆ ಮಾಡಿಯೇ ತನ್ನ ಮತವನ್ನು ನೀಡಲಿ ಅಂಥೇಳಿ ಇದನ್ನು ಮಾಡ್ತಾ ಇದ್ದಾರೆ.
ಹೌದು, ಖಂಡಿತ. ನಾವೆಲ್ಲರೂ ಎಲ್ಲ ಮಾಹಿತಿಯನ್ನ ತಿಳ್ಕೊಂಡಿರಬೇಕು ಮತ್ತು ಒಬ್ಬ ಜಾಗೃತ ಮತದಾರನಾಗಿ ಓಟನ್ನ ಖಂಡಿತವಾಗಿ ನೀಡಲೇಬೇಕು. ಹಾಗಾದ್ರೆ ಬನ್ನಿ ಈ ಒಂದು ಹಾಡನ್ನ ಕೇಳೋಣ.
ಚುನಾವಣೆ ಬಂತು ಚುನಾವಣೆ, ಇದು ಪ್ರಜಾಪ್ರಭುತ್ವದ ಚಲಾವಣೆ, ಇದು ಪ್ರಜಾಪ್ರಭುತ್ವದ ಚಲಾವಣೆ.
ನಮ್ಮ ಭವಿಷ್ಯವ ಹಿಂದೆ ಬರೆಯುವ ಭ್ರಷ್ಟಾಚಾರದ ಬೇರನು ಕಿತ್ತೊಗೆಯುವ, ನಮ್ಮ ಭವಿಷ್ಯವ ಹಿಂದೆ ಬರೆಯುವ ಭ್ರಷ್ಟಾಚಾರದ ಬೇರನು ಕಿತ್ತೊಗೆಯುವ, ಪ್ರಜೆಗಳೇ ಪ್ರಭುಗಳು ಎಂಬುದ ಸಾರುವ ಚುನಾವಣೆ ಬಂದಿದೆ ಚುನಾವಣೆ. ಇದು ಬಲಿಷ್ಠ ರಾಷ್ಟ್ರಕ್ಕೆ ಸಮರ್ಪಣೆ, ಇದು ಬಲಿಷ್ಠ ರಾಷ್ಟ್ರಕ್ಕೆ ಸಮರ್ಪಣೆ.
ಎಷ್ಟು ಚೆನ್ನಾಗಿತ್ತಲ್ಲ ಈ ಗೀತೆ?
ಹೌದು,
ತುಂಬ ಪ್ರೋತ್ಸಾಹದಾಯಕವೂ ಕೂಡ ಆಗಿದೆ.
ಖಂಡಿತ. ಅಭ್ಯರ್ಥಿಗಳ ಅಪರಾಧ ಹಿನ್ನೆಲೆಯ ವಿಷಯದ ಬಗ್ಗೆ ನಾವು ಈಗಷ್ಟೇ ಮಾತನಾಡ್ತಾ ಇದ್ವಿ. ಅಭ್ಯರ್ಥಿಗಳಿಗೆ ಯಾವುದಾದರೂ ಹಿನ್ನೆಲೆಯಲ್ಲಿ ಏನಾದರೂ ಶಿಕ್ಷೆಯಾಗಿದೆಯೇ ಅಥವಾ ಆ ವ್ಯಕ್ತಿ ಆರೋಪಿ ಏನಾದರೂ ಆಗಿದ್ದಾನೆಯೇ ಎಂದು ಖಚಿತಪಡಿಸಿಕೊಳ್ಳೋದು ತುಂಬಾ ಅಗತ್ಯ.
ಸರಿಯಾಗಿ ಹೇಳಿದ್ರಿ. ಈ ಎಲ್ಲ ಮಾಹಿತಿಗಳಿಗೆ ಹೇಳ್ತಾರೆ Criminal antecedents ಅಂತ ಹೇಳಿ. ಹಾಂ, ಇವತ್ತು ಬೆಳಗ್ಗೆ ವಾಕ್ ಮಾಡ್ತಾ ಇದ್ರಲ್ಲ, ಆ ಜನರು ಕೂಡ ಇದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ರು ಕಣಮ್ಮ.
ಓಹೋ,
ಅವ್ರ ಜೊತೆಗೆ ನಮ್ಮ ಚಂದನ್ ಕೂಡ ಸೇರ್ಕೊಂಡಿದ್ದಾನೆ.
ಹಾ,
ಬನ್ನಿ ಈಗ ಅವರ ಮಾತುಗಳನ್ನು ಕೇಳಿಸ್ಕೊಳ್ಳೋಣ.
ಸರಿ.
ಏ, ಬೇಗ ಬೇಗ ಹೆಜ್ಜೆ ಹಾಕಿ ಮಾರಾಯ್ತಿ ನೀನು.
ನೀವು ಮಾತಾಡಿ. ಅಬ್ಬಾ,
ಗುಡ್ ಮಾರ್ನಿಂಗ್ ಅಂಕಲ್ ಆಂಟಿ. ಏನಿವತ್ತು ವಾಕಿಂಗ್ ಬೇಗ ಮುಗಿಸಿದ್ದೀರಾ?
Good morning.
Good morning Chandan.
ನೀವೇನು ಇಷ್ಟು ಗಂಭೀರವಾಗಿದ್ದೀರಾ? ಪೇಪರ್ನಲ್ಲಿ ಅಂತ ಸೀರಿಯಸ್ ವಿಷಯ ಏನಾದ್ರೂ ಇದೆಯಾ?
ಅರೆ ಚಂದನ್, ಇದು ಚುನಾವಣೆ ಸಮಯ. ಚುನಾವಣೆಗಳ ವಿಷಯ ಮತ್ತೆ ಅಭ್ಯರ್ಥಿಗಳ ಬಗ್ಗೆ ಕೂಡ ಅನೇಕ ವಿಷಯಗಳು ಪೇಪರ್ನಲ್ಲಿ ಬರ್ತಾನೆ ಇರ್ತವೆ.
ಇಲ್ಲಿ ನೋಡು, ಕ್ಯಾಂಡಿಡೇಟ್ಸ್ಗಳ ಎಲ್ಲ ಕ್ರಿಮಿನಲ್ ರೆಕಾರ್ಡ್ಸ್ನ ಮಾಹಿತಿಯನ್ನ ಪ್ರಕಟಿಸಿದ್ದಾರೆ.
ರಿಯಲಿ? ಅಭ್ಯರ್ಥಿಗಳ ಬಗ್ಗೆ ಈ ರೀತಿ ಮಾಹಿತಿ ಕೂಡ ಮೀಡಿಯಾದಲ್ಲಿ ಕೊಡ್ತಾರಾ?
ಖಂಡಿತ ನೀಡಲಾಗತ್ತೆ ಚಂದನ್ ಸಾಹೇಬ್ರೆ. ಇದನ್ನೇ Criminal antecedents ಅಂದ್ರೆ ಅಭ್ಯರ್ಥಿಗಳ ಅಪರಾಧಗಳ ರೆಕಾರ್ಡ್ ಅಂತ ಹೇಳ್ತಾರೆ.
Well said Jasmine.
Good morning uncle aunty.
Good morning.
Good morning.
Jasmine, ನಿನಗಂತೂ ಸಾಕಷ್ಟು ಮಾಹಿತಿ ಗೊತ್ತು. ಆದ್ರೂ ಅಂಕಲ್, ನೀವು ನಮಗೆಲ್ಲ ಇದ್ರ ಬಗ್ಗೆ ಸ್ವಲ್ಪ ಸವಿಸ್ತಾರವಾಗಿ ಹೇಳಲೇಬೇಕು.
ಖಂಡಿತ. ಪಾಲಿಟಿಕ್ಸ್ ನನ್ನ ಫೇವರೇಟ್ ಸಬ್ಜೆಕ್ಟ್. ಮತ್ತೆ ನನ್ನ ಅರ್ಧಾಂಗಿನಿ ಇವಳಿದಾಳಲ್ಲ, ಅವರು ಪೊಲಿಟಿಕಲ್ ಸೈನ್ಸ್ನ ಪ್ರೊಫೆಸರ್ ಕೂಡ.
ನೋಡಿ ಮಕ್ಕಳೇ, ಈ ಬಾರಿ ನಮ್ಮ ಕ್ಷೇತ್ರದಿಂದ 5 ಜನ ಅಭ್ಯರ್ಥಿಗಳು election ನಲ್ಲಿ ನಿಂತಿದ್ದಾರೆ. ನಾವು ಅವರೆಲ್ಲರ ಬಗ್ಗೆ ತಿಳ್ಕೋಬೇಕು, ಮತ್ತೆ ಅವರ ಅಪರಾಧದ ಹಿನ್ನೆಲೆ ಏನಾದರೂ ಇದೆಯಾ ಅಂತ ನೋಡಬೇಕು. ಅದರಿಂದ ಸರಿಯಾದ ಅಭ್ಯರ್ಥಿಗೆ ಮತ ನೀಡುವ ನಿರ್ಣಯ ತಗೊಳ್ಬಹುದು.
ಖಂಡಿತ. ಅಪರಾಧ ಹಿನ್ನೆಲೆ ಇರುವ ಎಲ್ಲ ಅಭ್ಯರ್ಥಿಗಳ ಎಲ್ಲ ವಿವರಗಳನ್ನು ನ್ಯೂಸ್ ಪೇಪರ್, ಟಿವಿ ಚಾನೆಲ್ಗಳು ಮತ್ತು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳ ಮುಖಾಂತರ ಪ್ರಸಾರ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಕೂಡ ಕಡ್ಡಾಯಗೊಳಿಸಿದೆ.
ಮತ್ತೆ ಚಂದನ್ ಮತ್ತೆ ಜಾಸ್ಮಿನ್, ನಾಮಪತ್ರ ಹಿಂಪಡೆಯುವ ದಿನದ ನಂತರದಿಂದ ಈ ಮಾಹಿತಿಯನ್ನ 3 ಬಾರಿ ಬೇರೆ ಬೇರೆ ದಿನಾಂಕಗಳಲ್ಲಿ ಟಿವಿ ಅಥವಾ ಪತ್ರಿಕೆಗಳಲ್ಲಿ ಪ್ರಕಟಿಸಬೇಕಾಗತ್ತೆ.
ಹೌದಾ ಆಂಟಿ?
ಮತ್ತೆ ಯಾವುದಾದರೂ ರಾಜಕೀಯ ಪಕ್ಷ ಚುನಾವಣೆಗಳಲ್ಲಿ ಸ್ಪರ್ಧಿಸಲು ಅಪರಾಧ ಹಿನ್ನೆಲೆಯುಳ್ಳ ಅಭ್ಯರ್ಥಿಗೆ ಟಿಕೆಟ್ ನೀಡುವಾಗ ಆ ಪಕ್ಷವು ಚುನಾವಣಾ ಆಯೋಗಕ್ಕೆ ಇದರ ಸರಿಯಾದ ಕಾರಣವನ್ನು ನೀಡಬೇಕಾಗ್ತದೆ. ಅಪರಾಧ ಹಿನ್ನೆಲೆ ಇಲ್ಲದೆ ಇರುವ ವ್ಯಕ್ತಿಗೆ ಯಾಕೆ ಅಭ್ಯರ್ಥಿಯಾಗಿ ಮಾಡಲಿಲ್ಲ ಎಂಬ ಕಾರಣವನ್ನು ನೀಡಬೇಕಾಗ್ತದೆ.
Very informative. ಅದಕ್ಕಾಗಿಯೇ ಇವತ್ತಿನ ಪತ್ರಿಕೆಯಲ್ಲಿ ಈ ವಿಷಯ ಪ್ರಕಟಿಸಿದ್ದಾರಾ?
ಎಕ್ಸಾಕ್ಟ್ಲಿ ಚಂದನ್. ಇದರಿಂದ ನಮ್ಮ ಮತದಾರರಿಗೆ ಸರಿಯಾದ ಮಾಹಿತಿ ದೊರಕತ್ತೆ. ನಾವೆಲ್ಲ ಎಥಿಕಲ್ ಅಂಡ್ ಇನ್ಫಾರ್ಮ್ಡ್ ವೋಟಿಂಗ್ ಅಂದ್ರೆ ನೈತಿಕ ಮತ್ತು ತಿಳುವಳಿಕೆಯುಳ್ಳ ಮತದಾನದ ಬಗ್ಗೆ ಅರ್ಥಕೊಂಡು ಸರಿಯಾದ ವ್ಯಕ್ತಿಯನ್ನ ಆರಿಸುವಂತೆ ಆಗ್ಬೇಕು.
ಶಬಾಷ್ Jasmine, choosing the right candidate ಕೂಡ ಇದರ ಉದ್ದೇಶವಾಗಿದೆ.
ಇದಂತೂ ತುಂಬಾ ಒಳ್ಳೆಯ ವಿಷಯ.
ಖಂಡಿತ. ಚಂದನ್, ನಿನಗೆ KYC app ಬಗ್ಗೆ ಗೊತ್ತಾ?
ಅದ್ರ ಬಗ್ಗೆ ನಾನು ಕೇಳಿದ್ದೀನಿ ಆಂಟಿ, ಆದ್ರೆ ಅಷ್ಟೇನು ವಿಷಯ ತಿಳ್ಕೊಂಡಿಲ್ಲ. ಅದು ಯಾವ app aunty?
Aunty, I know about it.
ಹೌದು ಹೌದು, ನಿನಗೆ ಎಲ್ಲ ವಿಷಯ ಗೊತ್ತಿದೆ ನೋಡು ಮಾರಾಯ್ತಿ. ನಮಗೂ ಸ್ವಲ್ಪ ಹೇಳು ಈ ಆ್ಯಪ್ ಬಗ್ಗೆ.
ಅದನ್ನ ನಾನು ಹೇಳ್ತೀನಿ. ಇದು ಭಾರತ ಚುನಾವಣಾ ಆಯೋಗ ರೂಪಿಸಿರುವ ಒಂದು ಮೊಬೈಲ್ ಆ್ಯಪ್. ಇದ್ರ ಹೆಸರು ನೋ your candidate app ಅಂತ.
ಓಹೋ.
ಅಂದ್ರೆ ನಿಮ್ಮ ಅಭ್ಯರ್ಥಿಯನ್ನ ತಿಳ್ಕೊಳ್ಳಿ ಅಂತ.
ಮತ್ತೆ ನೀನು ಈ ಆ್ಯಪ್ ಅನ್ನ ತುಂಬಾ ಸುಲಭವಾಗಿ ಡೌನ್ಲೋಡ್ ಸಹ ಮಾಡ್ಕೊಳ್ಬಹುದು. ಈ ಆ್ಯಪ್ ಆಂಡ್ರಾಯ್ಡ್ ಮತ್ತೆ iOS ಎರಡರಲ್ಲೂ ಸಿಗುತ್ತೆ ಚಂದನ್.
ಮತ್ತೆ ಈ ಆ್ಯಪ್ನ ಮೂಲಕ ಅಭ್ಯರ್ಥಿಯ ಬಗ್ಗೆ ಮಾಹಿತಿ ಪಡ್ಕೊಳ್ಳೋದು ಈಗ ಇನ್ನೂ ಸುಲಭವಾಗಿದೆ.
ಖಂಡಿತ. ನೋ your candidate ಆ್ಯಪ್ನ ಸಹಾಯದಿಂದ ನಿಮ್ಮ ಕ್ಷೇತ್ರದ ಅಭ್ಯರ್ಥಿಯ ಶೈಕ್ಷಣಿಕ ವಿವರ ಮತ್ತು ಅವರ ಆಸ್ತಿಯ ಮಾಹಿತಿಯನ್ನು, ಅದರ ಜೊತೆಗೆ ಅವರ ಯಾವುದಾದರೂ ಕ್ರಿಮಿನಲ್ ರೆಕಾರ್ಡ್ ಇದೆಯೇ ಎಂಬುದನ್ನು ತಿಳಿದುಕೊಳ್ಬೋದು. ಅವರು ಏನಾದರೂ ಆರೋಪಿಯಾಗಿದ್ದಾರೆ ಎಂಬುದನ್ನು ತಿಳಿದುಕೊಳ್ಬೋದು. ಈ ಎಲ್ಲ ಮಾಹಿತಿಗಳನ್ನು ತುಂಬ ಸುಲಭವಾಗಿ ಈ ಆ್ಯಪ್ನ ಮೂಲಕ ಪಡೆದುಕೊಳ್ಬೋದು.
ಅರೆ ವಾ, ಈ ಸೌಲಭ್ಯ ತುಂಬಾ ಪಾರದರ್ಶಕವಾಗಿದೆ.
ಸರಿಯಾಗಿ ಹೇಳಿದೆ. ನಾವೆಲ್ಲರೂ ತಿಳುವಳಿಕೆಯುಳ್ಳ ಮತದಾರರು ಆಗಬೇಕು ಮತ್ತು ನಮ್ಮ ಕ್ಷೇತ್ರದ ಅಭ್ಯರ್ಥಿಗಳ ಬ್ಯಾಕ್ಗ್ರೌಂಡ್ ಪರೀಕ್ಷಿಸಿಯೇ ಮತದಾನ ಮಾಡಬೇಕು ಅನ್ನುವ ಉದ್ದೇಶದಿಂದ ಈ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ.
ರೈಟ್ ಆಂಟಿ, ನಾವೆಲ್ಲ ಒಬ್ಬ ಅಲರ್ಟ್ ಮತ್ತೆ smart voter ಆಗಿ ಡಿಸಿಷನ್ ತೆಗೆದುಕೊಳ್ತೇವೆ ಮತ್ತೆ ಮತವನ್ನ ಖಂಡಿತ ನೀಡ್ತೇವೆ.
ನಿಮ್ಮೆಲ್ರಿಗೂ ತುಂಬಾ ಧನ್ಯವಾದಗಳು. ನಾನು ಇವಾಗಲೇ ನೋ your candidate ಆ್ಯಪ್ನ ಡೌನ್ಲೋಡ್ ಮಾಡ್ಕೋತೀನಿ. ಹಾಗೇನೆ ಈ ವಿಷಯವನ್ನು ನನ್ನ ಫ್ರೆಂಡ್ಸ್ಗೂ ಹೇಳ್ತೀನಿ.
Very good.
Very good.
ಕೇಳಿದ್ರೆ ಹಾಗಾದರೆ ನೀವೆಲ್ಲ ಕೇಳಿಸ್ಕೊಂಡ್ರಿ ಅಲ್ವಾ? ಚಂದನ್ ಅಂತೂ KYC ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದಾನೆ. ಈಗ ಅವನು ತನ್ನ ಅಭ್ಯರ್ಥಿಯ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಪಡ್ಕೊಳ್ತಾನೆ. ನೀವು ಕೂಡ ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಹಾಂ, ಇನ್ನು ಮಾಡಿಲ್ಲ ಅಂದರೆ ಈಗಲೇ ಡೌನ್ಲೋಡ್ ಮಾಡ್ಕೊಳ್ಳಿ.
ನಮಸ್ಕಾರ, ನಾನು ಕುಮುದವಲ್ಲಿ ಅರುಣ್ಮೂರ್ತಿ. ಚುನಾವಣೆ ದಿನ ರಜಾ ದಿನ ಅಲ್ಲ, ಇದು ನಮ್ಮ ಕರ್ತವ್ಯ ನಿಭಾಯಿಸುವ ದಿನ. ಸೋಷಿಯಲ್ ಮೀಡಿಯಾ, ಮೋಜು ಮಸ್ತಿ ಎಲ್ಲ ಆಮೇಲೆ. ನಮ್ಮ ಮೊದಲ ಡ್ಯೂಟಿ ವೋಟಿಂಗ್. ನನ್ನ vote ನನ್ನ ಡ್ಯೂಟಿ.
ನಾ ಭಾರತ, ನನ್ನಲ್ಲಿದೆ ಭಾರತ, ನಾನು ಶಕ್ತಿ, ನನ್ನಲ್ಲಡಗಿದೆ ಶಕ್ತಿ.
ಸ್ನೇಹಿತರೆ, ಭಾರತ ಚುನಾವಣಾ ಆಯೋಗ ಚುನಾವಣೆಗಳಲ್ಲಿ ಸ್ಪರ್ಧಿಸ್ತಾ ಇರೋ ಎಲ್ಲ ಅಭ್ಯರ್ಥಿಗಳ ಪ್ರತಿಯೊಂದು ಮಾಹಿತಿಯನ್ನ ಮತದಾರರ ತನಕ ಸುಲಭವಾಗಿ ತಲುಪಿಸಲು ಎಲ್ಲಾ ಪ್ರಯತ್ನ ಪಡ್ತಾ ಇದೆ.
ಇದಕ್ಕಾಗಿಯೇ KYC app ಮತ್ತು ಕ್ಯಾಂಡಿಡೇಟ್ ಅಫಿಡವಿಟ್ ಪೋರ್ಟಲ್ ಈ ಮಾಧ್ಯಮಗಳ ಮೂಲಕ ಚುನಾವಣೆಗಳಿಗೆ ಅರ್ಜಿ ಸಲ್ಲಿಸ್ತಾ ಇರತಕ್ಕಂಥ ಎಲ್ಲ ಅಭ್ಯರ್ಥಿಗಳ ಸಂಪೂರ್ಣ ಪ್ರೊಫೈಲ್, ಅಂದರೆ ಅವರ ಅಪರಾಧ ಹಿನ್ನೆಲೆಯ ರೆಕಾರ್ಡ್, ಅವರ ಫೋಟೋ ಮತ್ತು ಶಪಥ ಪತ್ರದ ಜೊತೆಗೆ ಅದೆಲ್ಲವನ್ನ ಕೂಡ ಬಹಿರಂಗಗೊಳಿಸಲಾಗತ್ತೆ, ಸಾರ್ವಜನಿಕಗೊಳಿಸಲಾಗತ್ತೆ.
ಖಂಡಿತ. ಅಭ್ಯರ್ಥಿಗಳ ಮುಖಾಂತರ ನಾಮಪತ್ರ ಸಲ್ಲಿಕೆಯ ಸಮಯದಲ್ಲಿ ರಿಟರ್ನಿಂಗ್ ಆಫೀಸರ್ಗೆ ಕೊಡಲಾಗುವಂತಹ ಶಪಥ ಪತ್ರವನ್ನೇ ಈ ಪೋರ್ಟಲ್ಗೆ ಅಪ್ಲೋಡ್ ಮಾಡಲಾಗುತ್ತೆ. ಇದರಿಂದ ಯಾವುದೇ ವ್ಯಕ್ತಿ ಇದನ್ನ ಆನ್ಲೈನ್ನಲ್ಲಿ ನೋಡಬಹುದು ಮತ್ತು ಡೌನ್ಲೋಡ್ ಕೂಡ ಮಾಡಬಹುದು.
ನಮಸ್ಕಾರ, ನಾನು ಚುನಾವಣಾ ಆಯೋಗದಿಂದ ಗುರುಪ್ರಸಾದ್ ಮಾತನಾಡುತ್ತಿದ್ದೇನೆ. ಈಗ ಯಾರಾದರೂ ಅಭ್ಯರ್ಥಿಯವರ ವಿರುದ್ಧ ಅಪರಾಧ ಪ್ರಕರಣವಿದ್ದರೆ ಅಥವಾ ಅಪರಾಧದಲ್ಲಿ ಅವರಿಗೆ ಶಿಕ್ಷೆಯಾಗಿದ್ದಲ್ಲಿ ಆ ಎಲ್ಲ ಮಾಹಿತಿಯನ್ನು ಅವರು ನಾಮಿನೇಷನ್ ಮಾಡುವಾಗ ಅಫಿಡವಿಟ್ನಲ್ಲಿ, ಅಂದರೆ ಶಪಥಪತ್ರದಲ್ಲಿ ನೀಡುತ್ತಾರೆ. ಆಯೋಗದಿಂದ ನೀಡಲಾಗುವ ಶಪಥಪತ್ರದಲ್ಲಿ ಅನೇಕ ಮಾಹಿತಿಯನ್ನು ನೀಡಲಾಗುತ್ತದೆ. ಅಭ್ಯರ್ಥಿಯ ವಿರುದ್ಧ ಯಾವುದೇ ಅಪರಾಧ ಪ್ರಕರಣವಿದ್ದರೆ ಅಥವಾ ಅದರ ನಿರ್ಣಯವಾಗಿದ್ದರೆ ಅದರ ಸಂಪೂರ್ಣ ಮಾಹಿತಿ ಇರುತ್ತದೆ. ಆ ಅಫಿಡವಿಟ್ನ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ಇದರಿಂದ ಎಲ್ಲರಿಗೂ ಮಾಹಿತಿ ದೊರೆತಂತೆ ಆಗುತ್ತದೆ. ಮತದಾರನಿಗೆ ಅಭ್ಯರ್ಥಿಯ ಬಗ್ಗೆ ಇದರಿಂದ ವಿಸ್ತೃತ ಮಾಹಿತಿ ದೊರೆಯುತ್ತದೆ. ಇದರ ಹೊರತಾಗಿ ಅಭ್ಯರ್ಥಿಗಳಿಗೆ ಅವರ ಅಪರಾಧ ಪ್ರಕರಣಗಳ ಬಗ್ಗೆ ಮುದ್ರಣ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ 3 ಬಾರಿ ಪ್ರಕಟಿಸುವಂತೆ ನಿರ್ದೇಶನಗಳನ್ನು ನೀಡಲಾಗುತ್ತದೆ. ಇದರಿಂದ ಪ್ರಸ್ತುತ ಅವರ ವಿರುದ್ಧ ಯಾವ ಪ್ರಕರಣಗಳು ಇವೆ ಎಂದು ಜನರಿಗೆ ಮಾಹಿತಿ ದೊರೆಯುತ್ತದೆ. ಈ ರೀತಿ ಅಪರಾಧ ಪ್ರಕರಣಗಳ ಬಗ್ಗೆ ಶಪಥ ಪತ್ರದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನೀಡುವುದು ಚುನಾವಣಾ ಆಯೋಗದ ನಿರ್ದೇಶನಗಳಲ್ಲಿ ಒಂದಾಗಿದೆ.
ಚಲುವಯ್ಯ ಚಲುವೋ ತಾನಿ ತಂದನ್ನ ಮಹಾ ಚುನಾವಣೆ ಬಂದೈತ್ರಣ್ಣ.
ಚಲುವಯ್ಯ ಚಲುವೋ ತಾನಿ ತಂದನ್ನ ಮಹಾ ಚುನಾವಣೆ ಬಂದೈತ್ರಣ್ಣ.
ಓ ಸುಶೀಲಕ್ಕ, ನಿಮ್ vote ಯಾರ್ಗೆ?
ನಮ್ಮ ಯಜಮಾನ್ರು ಯಾರಿಗೆ ಹೇಳ್ತಾರೋ ಅವರಿಗೆ.
ಇದ್ಯಾಕ್ರಕ್ಕ ಹಿಂಗಂತೀರಿ, ಸ್ವಾತಂತ್ರ್ಯ ಬಿಟ್ಕೊಡ್ತೀರಿ, ಹಕ್ಕು ಚಲಾಯಿಸೋ ಕಾಲ ಬಂದೈತಕ್ಕ.
ಇದ್ಯಾಕ್ರಕ್ಕ ಹಿಂಗಂತೀರಿ, ಸ್ವಾತಂತ್ರ್ಯ ಬಿಟ್ಕೋತೀರಿ, ಹಕ್ಕು ಚಲಾಯಿಸೋ ಕಾಲ ಬಂದೈತ್ರಕ್ಕ.
ಚಲುವಯ್ಯ ಚಲುವೋ ತಾನಿ ತಂದನ್ನ ಮಹಾ ಚುನಾವಣೆ ಬಂದೈತ್ರಣ್ಣ.
ಚಲುವಯ್ಯ ಚಲುವೋ ತಾನಿ ತಂದನ್ನ ಮಹಾ ಚುನಾವಣೆ ಬಂದೈತ್ರಣ್ಣ.
ಕೇಳಿದ್ರೆ ಅದು ಎಥಿಕಲ್ ಅಥವಾ ಇನ್ಫಾರ್ಮ್ಡ್ ವೋಟಿಂಗ್ ಆಗಿರಲಿ, ಸ್ಮಾರ್ಟ್ voter ಆಗುವ ಮಾತಿರಲಿ, ಅಥವಾ ಅಭ್ಯರ್ಥಿಗಳ ಅಪರಾಧದ ಹಿನ್ನೆಲೆಯ ಮಾಹಿತಿಯಾಗಿರಲಿ, ಮತದಾತ ಜಂಕ್ಷನ್ನ ಮೂಲಕ ನಾವು ನಿಮಗೋಸ್ಕರ ಅನೇಕಾನೇಕ ಮಾಹಿತಿಗಳನ್ನು ಕಾಲಕಾಲಕ್ಕೆ ತಲುಪಿಸ್ತಾ ಬಂದಿದ್ದೇವೆ. ಯಾವಾಗ ಮತದಾರರು ಚುನಾವಣೆಯ ದಿನ ತಮ್ಮ ಮನೆಗಳಿಂದ ಹೊರಟು ಮತ ನೀಡಲು ಹೋಗ್ತಾರೆ, ಆಗ ನಮ್ಮ ಈ ಎಲ್ಲ ಪ್ರಯತ್ನಗಳಿಗೆ ಒಂದು ಫಲ ದೊರಕದ ಹಾಗಾಗತ್ತೆ. ನೀವು ನಿಮ್ಮ ಕರ್ತವ್ಯವನ್ನು ನಿಭಾಯಿಸಿ. ಭಾರತ ರತ್ನ ಸನ್ಮಾನಿತರಾದ ನಮ್ಮ ನ್ಯಾಷನಲ್ ಐಕಾನ್ ಸಚಿನ್ ತೆಂಡೂಲ್ಕರ್ ಅವರು ನಮಗೆ ನಮ್ಮ ಕರ್ತವ್ಯದ ಬಗ್ಗೆ ನೆನಪು ಮಾಡಿಕೊಡ್ತಾ ಇದ್ದಾರೆ.
election का दिन मतलब छुट्टी नहीं, ड्यूटी का दिन। सोशल मीडिया, मौज मस्ती सब बाद में, पहले ड्यूटी वोटिंग की। मेरा vote मेरी ड्यूटी।
ಈಗ ಇವತ್ತಿನ ಪ್ರಶ್ನೆಯನ್ನ ಕೇಳುವ ಸಮಯ ಬಂದಿದೆ.
ಕೇಳಿದರೆ ನೀವು ನಿಮ್ಮ ಉತ್ತರವನ್ನು ನಿಮ್ಮ ಪೂರ್ಣ ಹೆಸರು ಮತ್ತು ವಿಳಾಸದ ಜೊತೆಗೆ ಬರುವ ಸೋಮವಾರದ ಒಳಗೆ ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿಕೊಡಬೇಕು.
ನಮ್ಮ ವಾಟ್ಸ್ಆಪ್ ಸಂಖ್ಯೆ 9999031950.
ವಿಜೇತರ ಹೆಸರನ್ನು ನಮ್ಮ ಮತದಾತ ಜಂಕ್ಷನ್ ಕಾರ್ಯಕ್ರಮದ ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುತ್ತೆ ಮತ್ತು ವಿಜೇತರಿಗೆ ಭಾರತದ ಚುನಾವಣಾ ಆಯೋಗದ ವತಿಯಿಂದ ಒಂದು ಪ್ರಮಾಣಪತ್ರ ಮತ್ತು ಬಹುಮಾನವನ್ನು ಅವರು ನೀಡಿರುವ ವಿಳಾಸಕ್ಕೆ ಕಳಿಸಿಕೊಡಲಾಗುತ್ತೆ.
ಮತ್ತು ಇವತ್ತಿನ ಪ್ರಶ್ನೆ, ಅಭ್ಯರ್ಥಿಗಳು ಅಥವಾ ರಾಜಕೀಯ ಪಕ್ಷಗಳ ಅಭ್ಯರ್ಥಿಗಳ ಕ್ರಿಮಿನಲ್ ರೆಕಾರ್ಡ್ಗಳ ಬಗ್ಗೆ ಮಾಹಿತಿ ನೀಡುವ ಆಪ್ನ ಹೆಸರೇನು?
ಪ್ರಶ್ನೆಯನ್ನು ಕೇಳೋಣ. ಅಭ್ಯರ್ಥಿಗಳು ಅಥವಾ ರಾಜಕೀಯ ಪಕ್ಷಗಳ ಅಭ್ಯರ್ಥಿಗಳ ಕ್ರಿಮಿನಲ್ ಹಿನ್ನೆಲೆಯ ರೆಕಾರ್ಡ್ಗಳ ಬಗ್ಗೆ ಮಾಹಿತಿ ನೀಡುವ ಆ್ಯಪ್ನ ಹೆಸರೇನು?
ಕಳೆದ ಸಂಚಿಕೆಯ ಸರಿಯಾದ ಉತ್ತರ ಸಿ ವಿಜಿಲ್ ಆಪ್ ಮತ್ತು ವಿಜೇತರಾದವರ ಹೆಸರು ಪಶ್ಚಿಮ ಬಂಗಾಳದ ಪ್ರದೀಪ್ ಶಿಲ್ ಸಿಲಿಗುರಿ. ನಿಮಗೆ ಅಭಿನಂದನೆಗಳು.
ಕೇಳಿಗರೆ, ಈಗ ನಿಮ್ಮಿಂದ ಬೀಳ್ಕೊಡುವ ಸಮಯ ಬಂದಿದೆ.
ಮತ್ತೆ ಸಿಗೋಣ ಮುಂದಿನ ವಾರ ಇದೇ ದಿನ ಇದೇ ಸಮಯಕ್ಕೆ.
ನಮಸ್ಕಾರ.
ನಮಸ್ಕಾರ.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್.
ಮತದಾತ ಜಂಕ್ಷನ್, ಮತದಾರರ ಜಾಗೃತಿ ಸರಣಿ ಕೇಳಿದಿರಿ. ಕನ್ನಡ ಅನುವಾದ ಉಷಾ,
ನಿರ್ಮಾಣ ಆಶಾ ಮತ್ತು ಎಂಎಸ್ ಅನುಪಮ.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಈ ಕಾರ್ಯಕ್ರಮವನ್ನು ಬೆಂಗಳೂರು akashavani ಕೇಂದ್ರದಲ್ಲಿ ಸಿದ್ಧಪಡಿಸಲಾಗಿತ್ತು.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್. ಮತದಾರರು ಒಂದಾದರೆ ಅದು ಎಂಥ ಹೊಸ ಕನೆಕ್ಷನ್. ಮತದಾತ ಜಂಕ್ಷನ್, ಹ್ಯಾಶ್ಟ್ಯಾಗ್ ಮತದಾತ ಜಂಕ್ಷನ್. ಮತದಾತ ಜಂಕ್ಷನ್, ಹ್ಯಾಶ್ಟ್ಯಾಗ್ ಮತದಾತ ಜಂಕ್ಷನ್.